ನಮಸ್ಕಾರ ವೀಕ್ಷಕರೇ, ಅರಣ್ಯ ಮತ್ತು ಪರಿಸರ ಸಚಿವರಾದ ಶ್ರೀ ಈಶ್ವರ ಖಂಡ್ರೆ ಬೀದರ್ ಜಿಲ್ಲೆಯ ಗೋಡಂಪಳ್ಳಿ ಗ್ರಾಮದಲ್ಲಿನ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಏಕ ಬಳಕೆ ಪ್ಲಾಸ್ಟಿಕ್ ಬಳಕೆಯಿಂದ ಪರಿಸರಕ್ಕೆ ಆಗುವ ಹಾನಿಯ ಕುರಿತು ಮಾರ್ಗದರ್ಶನ ನೀಡಿದರು. ಪ್ಲಾಸ್ಟಿಕ್ ಮುಕ್ತ ಪರಿಸರ ನಿರ್ಮಾಣಕ್ಕೆ ಪ್ರತಿಯೊಬ್ಬರು ಜವಾಬ್ದಾರಿಯುತ ನೆರವಾಗಬೇಕು.
ಆ ಇಂಡಸ್ಟ್ರೀಸ್ ಆಯ್ತಮ್ಮ. ಇಂಡಸ್ಟ್ರಿ ನಂತರ ಮತ್ತೆ ಏನೇನ್ ತ್ಯಾಜ್ಯ ಇದೆ? ಪ್ಲಾಸ್ಟಿಕ್, ಚಪ್ಪಾಳೆ ತಟ್ಟೆ. ಪ್ಲಾಸ್ಟಿಕ್ ಏನ್ ಸಮಸ್ಯೆ ಆಗ್ತದೆ? ಪ್ಲಾಸ್ಟಿಕ್ ತ್ಯಾಜ್ಯ ಏನ್ ಬರುತ್ತಲ್ಲ, ಏಕ ಬಳಕೆ ಪ್ಲಾಸ್ಟಿಕ್, ಅದು ನೀರಿನಲ್ಲಿ ಮುಳುಗೋದಿಲ್ಲ, ಅದು ಮಣ್ಣಿನಲ್ಲಿ ಮಣ್ಣಾಗೋದಿಲ್ಲ. ಗೊತ್ತಾಯ್ತಾ? ಅದು ಒಂದು ವೇಳೆ ಸುಟ್ರೆ ಸುಟ್ರೆ ಏನಾಗ್ತದೆ? ಆವಿ ಬರುತ್ತಲ್ಲ, ಅದು ವಿಷಕಾರಕ ಇರುತ್ತೆ. ಏನಿರುತ್ತೆ? ಅದು ಸೇವನೆ ಮಾಡಿದ್ರೆ ಕ್ಯಾನ್ಸರ್ ಆಗಬಹುದು. ಅದಕ್ಕೆ ಏಕ ಬಳಕೆ ಪ್ಲಾಸ್ಟಿಕ್ ನಾವೇನ್ ಮಾಡಿದ್ದೀವಿ? ನಿಷೇಧ ಮಾಡಿದ್ದೀವಿ. ಏನ್ ಮಾಡಿದ್ದೀವಿ? ನೀವು ಬಳಸಬಾರ್ದಲ್ಲ. ನಿಮ್ ತಂದೆ ತಾಯಿಗಳು ಮಾರ್ಕೆಟಿಗೆ ಹೋದ್ರೆ ಏನ್ ಮಾಡ್ತಾರೆ? ಪ್ಲಾಸ್ಟಿಕ್ ಚೀಲ ತಗೊಂಡ್ಬರ್ತಾರೆ ಮನೆ. ಈಗ ಹೋದ್ರೆ ಎಲ್ಲಾ ಕಡೆ ಗ್ರಾಮ ಪಂಚಾಯತ್ ಎಲ್ಲ ನೋಡ್ತಾ ಇರ್ತೀನಿ, ಎಲ್ಲಾ ಪ್ಲಾಸ್ಟಿಕ್ ಕಸ ಇರ್ತಾವೆ. ಯಾವ್ದಾದ್ರು ಈ ದನಗಳು ಕರುಗಳು ತಿಂದು ಅಂದ್ರೆ ಸತ್ತೋಗ್ಬಿಡ್ತಾವೆ, ಇಲ್ಲಾಂದ್ರೆ ಹಾಲು ಕೊಡ್ತಾವಲ್ಲ, ಆ ಹಾಲಿನಲ್ಲಿ ಸಹಿತ ಪ್ಲಾಸ್ಟಿಕ್ ಅಂಶ ಇರುತ್ತೆ. ಅದು ಆರೋಗ್ಯಕ್ಕೆ ಆರೋಗ್ಯಕ್ಕೆ ಒಳ್ಳೇದಲ್ಲ. ಸರಿನಾ? ನೀವೆಲ್ಲ ಪ್ಲಾಸ್ಟಿಕ್ ತ್ಯಾಜ್ಯ ನಿಷೇಧ ಮಾಡ್ತೀರಿ, ಪ್ಲಾಸ್ಟಿಕ್ ಬಳಸಲ್ಲ ಅಂತ ಸಂಕಲ್ಪ ಮಾಡ್ಬೇಕು. ಏನ್ ಮಾಡ್ಬೇಕು? ಪ್ಲಾಸ್ಟಿಕ್ ಜಾಗದಲ್ಲಿ ಬಟ್ಟೆ ಚೀಲ, ಹಿಂದಕ್ಕೆ ನಾವು ಪೂರ್ವಿಕರೆಲ್ಲರೂ ಬಟ್ಟೆ ಚೀಲ ಉಪಯೋಗ ಮಾಡ್ತಿದ್ರು. ಏನ್ ಮಾಡ್ತಿದ್ರು? ಬಟ್ಟೆ ಚೀಲ ನಾವೆಲ್ಲ ತಗೊಂಡೋಗಿ ಮಾರುಕಟ್ಟೆಗೆ ತರ್ತೀವಿ, ದಿನಸಿ ಇರ್ಬೋದು ಮತ್ತೊಂದು ಇರ್ಬೋದು ತರ್ತೀವಿ ಅಂತ ಹೇಳ್ಬೇಕು. ಹೇಳ್ತೀರಾ? ಇದ್ದಂತ ಪ್ಲಾಸ್ಟಿಕ್ ಬಾಟಲ್ ಇದ್ರೆ ರೀಯೂಸ್ ಮಾಡ್ಬೇಕು, ರಿಫರ್ಬಿಶ್ ಮಾಡ್ಬೇಕು, ಪುನಃ ಬಳಕೆ ಮಾಡ್ಬೇಕು. ತಿಳಿತಾ? ನಮ್ಮ ರಾಜ್ಯದಲ್ಲಿ ಇಪ್ಪತ್ತೊಂದು ಪರ್ಸೆಂಟ್ ಅರಣ್ಯ ಇದೆ. ಎಷ್ಟಿದೆ? ಎಷ್ಟಿರ್ಬೇಕು? ಮೂವತ್ಮೂರು ಪರ್ಸೆಂಟ್ ಅರಣ್ಯ ಇರಬೇಕು ಅಂತ ಹೇಳ್ತಾರೆ. ಎಷ್ಟು?
ಏನೇನ್ ಕಾಯ್ದೆಗಳಿದಾವ ಓದಿದ್ದೀರಿ? ಓದಿದ್ದೀರಿ? ಅರಣ್ಯ ಸಂರಕ್ಷಣೆ ಕಾಯ್ದೆ ಯಾವಾಗ ಬಂತು? ಓದ್ಬೇಕಿನ್ನ ನೀವೆಲ್ಲ, ಬರೀ ಇದೆ ಅಷ್ಟೇ ಅಲ್ಲ, ಎಲ್ಲರಿಗೆ ಸಾಮಾನ್ಯ ಜ್ಞಾನನೂ ಇರಬೇಕು, ಆಯ್ತಾ? ಮತ್ತೆ ಏನಾದ್ರು ಬೇಕಾ ಇಲ್ಲಿ ನಿಮ್ಗೆ? ಇಂಟರ್ನೆಟ್ ಬರ್ತಾ ಇದೆಯಾ?